ಈ ಜೀವನ ಎನ್ನುವುದು ಒಂದು ನಾಟಕ ರಂಗ. ಇಲ್ಲಿ ಯಾರೋ ಬಂದು ನಮ್ಮನ್ನು ಉದ್ಧಾರ ಮಾಡುತ್ತಾರೆ ಅಂತ ಕಾದು ಕುಳಿತರೆ ಏನೂ ಪ್ರಯೋಜನಗಳಿಲ್ಲ. ಯಾಕೆಂದರೆ ಇದು ಸ್ವಾರ್ಥಿಗಳ ಪ್ರಪಂಚ. ತಾವಾಯಿತು, ತಮಗೆ ತಮ್ಮ ಉನ್ನತಿ ಆಯಿತು ಅಂತ ಆಲೋಚನೆ ಮಾಡುವರೇ ಜಾಸ್ತಿ ಹೊರತು ಬೇರೆ ಯಾರೋ ಬಂದು ನಮ್ಮ ಜೀವನವನ್ನು ಉದ್ಧಾರ ಮಾಡುತ್ತಾರೆ, ನಮ್ಮ ಕೈ ಹಿಡಿದು ಮೇಲೆತ್ತುತ್ತಾರೆ ಎಂಬ ಆಲೋಚನೆಯೆಲ್ಲ ಇಟ್ಟುಕೊಳ್ಳುವುದು ತಪ್ಪು. ಯಾಕೆಂದರೆ ಇಲ್ಲಿ ಯಾರಿಗೂ ಯಾರೂ ಇಲ್ಲ. ನಾವು ಮುನ್ನುಗ್ಗಬೇಕು. ಧೈರ್ಯದಿಂದ ಮುನ್ನುಗ್ಗಿದರೆ ಮಾತ್ರ ನಮಗೆ ಯಶಸ್ಸು ಖಂಡಿತ ಸಿಗುತ್ತೆ. ಯಾಕೆಂದರೆ ಇಲ್ಲಿ ಎಲ್ಲರ ಕಾಲೆಳೆಯೋರೇ ಜಾಸ್ತಿ. ಯಾರೋ ಒಬ್ಬರು ಮೇಲೆ ಹತ್ತುತ್ತಿದ್ದಾರೆ, ಯಶಸ್ಸಿನ ಮೆಟ್ಟಿಲು ಹತ್ತುತ್ತಿದ್ದಾರೆ ಅಂತ ಹೇಳಿದರೆ ಅವರ ಕಾಲೆಳೆಯೋರೇ ಜಾಸ್ತಿ. ಹಾಗಾಗಿ ಇಲ್ಲಿ ಯಾರನ್ನು ನಂಬಿಕೊಂಡು ನಿಮ್ಮ ಪ್ರಯತ್ನವನ್ನು ಮುಂದುವರಿಸಬೇಡಿ. ಮೊದಲು ನಿಮ್ಮ ಮೇಲೆ ನಿಮಗೆ ಒಂದು ಆತ್ಮವಿಶ್ವಾಸ ಇರಲಿ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಇದನ್ನು ಮಾತ್ರ ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಯಾರೋ ಬಂದು ನಮ್ಮ ಜೀವನವನ್ನು ಖಂಡಿತವಂತೂ ಉದ್ಧರಿಸುವುದಿಲ್ಲ ಅಂತ ಅವಶ್ಯಕತೆಯೂ ಅವರಿಗಿಲ್ಲ. ಯಾಕೆಂದರೆ ಇದು ಒಂದು ಕಲಿಯುಗ. ಇಲ್ಲಿ ಯಾರು ಮೇಲೆ ಹತ್ತುತ್ತಾರೆ, ಮೇಲೆ ಯಶಸ್ಸಿನ ಹಂತವನ್ನು ತಲುಪುತ್ತಾರೆ, ಅವರ ಕಾಲು ಎಳೆಯೋದಕ್ಕೆ ಅಂತ ನೋಡ್ತಾ ಇರುವ ಒಂದು ವರ್ಗನೇ ಇದೆ. ಹಾಗಂತ ಎಲ್ಲರೂ ಅಂತಲ್ಲ, ಹೆಚ್ಚಿನ ಜನರು ಹಾಗೆ. ಅದು ನಿಮ್ಮ ಸ್ನೇಹಿತರಾಗಿರಲಿ, ನಿಮ್ಮ ನೆರೆಹೊರೆಯವರೇ ಆಗಿರಲಿ ಅಥವಾ ಸಂಬಂಧಿಕರೇ ಆಗಿರಲಿ, ಇಲ್ಲಿ ಕೆಲವರು ಮೇಲೆ ಹತ್ತುವವರನ್ನು ಕಾಲು ಎಳೆಯೋರೇ ಜಾಸ್ತಿ. ತಾವು ಸಹ ಅವರು ಉನ್ನತಿಗೆ ಏರೋದಿಲ್ಲ, ಬೇರೆಯವರು ಸಹ ಒಂದು ಮೇಲೆ ಏರೋಕ್ಕೆ ಅವರು ಬಿಡೋದಿಲ್ಲ. ಯಾಕೆಂದರೆ ಅವರಲ್ಲಿ ಒಂದು ಸ್ವಾರ್ಥ, ಹೊಟ್ಟೆ ಕಿಚ್ಚು, ಅಸೂಹೆ ಎಲ್ಲ ಕೂಡ ಅವರಲ್ಲಿ ಇರುತ್ತದೆ. ಹಾಗಾಗಿ ಯಾರು ನಮ್ಮ ಜೀವನವನ್ನು ಇಲ್ಲಿ ಯಾರೂ ಉದ್ಧಾರ ಮಾಡೋದಿಲ್ಲ. ಹಾಗಾಗಿ ನಾವು ಯಾರ ಮೇಲೂ ಕೂಡ ಡಿಪೆಂಡ್ ಆಗುವ ಅಂತಹ ಅಗತ್ಯನೂ ಇಲ್ಲ. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಹೆಜ್ಜೆಯನ್ನು ಮುಂದಿಡಬೇಕು. ಸೋತರೆ ನಮಗೊಂದು ಪಾಠವಾಗುತ್ತೆ, ಗೆದ್ದರೆ ಬೇರೆಯವರಿಗೆ ಒಂದು ಪಾಠ ಆಗುತ್ತೆ. ಹಾಗಾಗಿ ಇಲ್ಲಿ ಯಾರಿಗೂ ಯಾರ ಮೇಲೂ ಕೂಡ ಒಂದು ಅತಿಯಾದ ನಂಬಿಕೆಯನ್ನು ಇಟ್ಟುಕೊಳ್ಳಲೇಬಾರ್ದು. ನಮಗೆ ನಾವೇ, ಯಾಕೆಂದರೆ ನಮ್ಮ ತಲೆಯಡಿ ನಮ್ಮ ಕೈಯೇ ಹೊರತು ಬೇರೆಯವರ ಕೈಯಂತೂ ಇಟ್ಟುಕೊಳ್ಳೋಕ್ಕೆ ಖಂಡಿತ ಆಗಲ್ಲ. ಹಾಗಾಗಿ ಯಾರ ಮೇಲೂ ಕೂಡ ಅತಿಯಾದ ಒಂದು ನಂಬಿಕೆ ಇಡೋದು ಖಂಡಿತ ಒಳ್ಳೆಯದಲ್ಲ. ನಾವು ಹೆಜ್ಜೆ ಮುಂದಿಡಬೇಕು, ಯಶಸ್ಸನ್ನು ತಟ್ಟಬೇಕು, ಬಾಗಿಲು ತಟ್ಟಬೇಕು. ಹಾಗಾಗಿ ನಮ್ಮ ಯಶಸ್ಸು ಅನ್ನುವಂಥದ್ದು ಬೇರೆಯವರಿಗೆ ಒಂದು ಪಾಠವಾಗಬೇಕು, ಬೇರೆಯವರಿಗೆ ಒಂದು ಸ್ಫೂರ್ತಿ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮುಂದುವರಿಯಲೇಬೇಕು.